ಹೋಗಿ ನೋಡೋಣ. ಅದೇ ವಶಿಷ್ಠ ತೀರ್ಥ. ಇದು ಮಹರ್ಷಿಗಳಿಂದ ಫೇಮಸ್ ಆಗಿದೆ ಅಂತೆ, ನಂಗೆ ಗೊತ್ತಿಲ್ಲ. ಫುಲ್ ಟೂರಿಸ್ಟ್ ಇದ್ದಾರೆ, ಶೇಪಟ್ ಆಗ್ಬೋದು, ಆದ್ರೂ ಆದ್ರೂ ಪರವಾಗಿಲ್ಲ, ನಿಮಗೆ ತೋರಿಸೇ ತೋರಿಸ್ತೀನಿ. ಜೈ ಭರತ್ ಮಾತಾ ಕಿ ಅಂತೇಳಿ ಹೋಗೋದಿ. ನಮಗೆ ಯಾಕೆ, ನಾವು ಸುಮ್ಮನೆ ನಮ್ಮ ಪಾಡಿಗೆ ಹೋದ್ರಾಯ್ತು ಅಲ್ವಾ. ಜಾಸ್ತಿ ಜನ ಇದ್ರೆ ಕೆಲವೊಂದ್ಸಲ ಶೇಪಟ್ಟಲ್ಲಿ ನಾವು ವಿಡಿಯೋವನ್ನು ಅರ್ಧದಲ್ಲಿ ನಿಲ್ಲಿಸುವ ಸಾಧ್ಯತೆಗಳಿದೆ. ಅದರಿಂದ ಭಕ್ತಾದಿಗಳಲ್ಲ, ದೋಸ್ತಗಳು ನಮಗೆ ಈ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಹಾಗೆ ನಮ್ಮನ್ನ ನೋಡ್ಕೋಬೇಕಂತ ವಿನಂತಿ. ಕಲ್ ರೋಡು ಸ್ವಲ್ಪ. ವಶಿಷ್ಠ ಮಹರ್ಷಿ ಪೇಟೆ ಸುತ್ತಕ್ಕಿಂತ, ಊರು ಸುತ್ತೋದಕ್ಕಿಂತ ಮೊದಲು ನಮ್ಮೂರು ಸುತ್ತಾನ, ಆಮೇಲೆ ಪೇಟೆ ಸುತ್ತಾನ ಅಲ್ವಾ? ಏನಂತೀರಾ? ನೀವೇನಂದ್ರೂ ಅಷ್ಟೇ.
ಅಷ್ಟೇ.
ಇದೇ ವಶಿಷ್ಠ ತೀರ್ಥ ಕ್ಕಾಗಲ್ಲ. ವಶಿಷ್ಠದಲ್ಲಿ ಜನ ಇದ್ದಾರೆ. ವಶಿಷ್ಠದ ವಿಡಿಯೋ ಇನ್ನೊಂದಿನ ಮಾಡೋಣ, ಆಗಲ್ವಾ? ಈಗ ಸಾಕು. ಪ್ರವಾಸಿ ಪ್ಲೇಸ್ ಅಂತೆ. ರೋಡ್ ನೋಡಿ ಹೆಂಗಿದೆ. ಹೇಳೋದು ಮರ್ತೋಯ್ತು. ಒಟ್ಟು ಪಂಚತೀರ್ಥದಲ್ಲಿ ಫಸ್ಟ್ನೇದು ವಶಿಷ್ಠ ತೀರ್ಥ, ಆಮೇಲೆ ನಾಗರ ತೀರ್ಥ, ಆಮೇಲೆ ಕೋಟಿ ತೀರ್ಥ, ಆಮೇಲೆ ರುದ್ರ ತೀರ್ಥ, ಆಮೇಲೆ ಕೊನೆಯದಾಗಿ ಪಂಚ ಅಂಬಾ ತೀರ್ಥ. ಅದರಲ್ಲಿ ನನಗೆ ನಾಗತೀರ್ಥ ಎಲ್ಲಿದೆ ಅಂತ ಗೊತ್ತಿಲ್ಲ. ಅದು ಈ ವಿಡಿಯೋ ಮುಗಿಯೋದ್ರೊಳಗೆ ಹುಡುಕ್ತೀನಿ.